ಹಾಯ್, ಹಲೋ, ನಮಸ್ಕಾರ. Welcome to Hebbars vlog. ನಾನು ನಿಮ್ಮ ಸಾಹಿತ್ಯ. ಇವತ್ತು ಅತೀಶ್ನ ಉಪನಯನದ ಕಾರ್ಯಕ್ರಮ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಫುಲ್ ಮಸ್ತ್ ಮಜಾ ಇತ್ತು. ತ್ರೀ ಡೇಸ್ ನಡೀತು. ಅದರಲ್ಲಿ ಒಂದಿನದ ಮಾತ್ರ ನಾನು ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಫಸ್ಟ್ ಫಸ್ಟ್ ಡೇನು ತುಂಬ ಚೆನ್ನಾಗಿ ಮಾಡಿದರು. ಅವನಿಗೆ ಹುಡುಗಿ ವೇಷ ಹಾಕಿ ಉಂಡೆ ಮಾಡೋದು, ಐದು ಥರದ ಉಂಡೆ ಎಲ್ಲ ಮಾಡೋದು, ಮತ್ತು ನೈಟು Dance ಪೋ ಕಾರ್ಯಕ್ರಮ ಎಲ್ಲ ಇತ್ತಂತೆ. ಸೊ ಅದ್ರದ್ದೆಲ್ಲ ವೀಡಿಯೋ ಅಲ್ಪ ಸ್ವಲ್ಪ ಸಿಕ್ಕಿದೆ, ನಿಮ್ಮ ಜೊತೆ ನೆಕ್ಸ್ಟು ಶೇರ್ ಮಾಡ್ತೀನಿ. ಇದು ಉಪನಯನದ ದಿನ ನಾನು ಹೋಗಿದ್ದೆ, ಸ್ವಲ್ಪ ಲೇಟ್ ಆಯಿತು. ಕಾರ್ಯಕ್ರಮ ಸ್ವಲ್ಪ ಮುಗ್ದೇ ಹೋಗಿತ್ತು, ಆಲ್ಮೋಸ್ಟ್ ಮುಗ್ದೋಗಿತ್ತು. ಹೋದ ತಕ್ಷಣ ಎಲ್ಲರನ್ನೂ ಭೇಟಿ ಮಾಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಮಾತಾಡ್ತಾ ಅಲ್ಲೇ ನಿಂತ್ಬಿಟ್ಟಿದ್ದೆ. ಜ್ಯೂಸ್ ಕುಡ್ತಾ, ಯಾವುದೋ ಜ್ಯೂಸ್ ಇತ್ತು, ಕುಡಿತಾ ನಿಂತಿದ್ದೆ. ಅಷ್ಟೊತ್ತಿಗೆ ನನ್ನ ತಮ್ಮ ಸ್ವಲ್ಪ ಕ್ಲಿಪ್ಪಿಂಗ್ನ ತಗೊಂಡ. ಅಡುಗೆ ತಯಾರಿ ಎಲ್ಲ ನಡೀತಾ ಇತ್ತು. ಅವತ್ತೇನೋ ರೋಟಿ ಎಲ್ಲ ಇತ್ತು. ಮೂರು ದಿನವೂ ಸಿಕ್ಕಾಪಟ್ಟೆ ಗಮ್ಮತ್ತು ಊಟ. ಮೂರು ದಿನವೂ ಬೇರೆ ಬೇರೆ ವೆರೈಟಿ ಊಟ ಇತ್ತು. ಫುಲ್ ಖುಷೀಲಿ ಎಂಜಾಯ್ ಮಾಡಿಕೊಂಡು ತಿಂದ್ವಿ. ಆ ಸೆಕೆಲೂ ಊಟ ಕೆಲವೊಮ್ಮೆ ಸೇರಲ್ಲ ಅಂತಿತ್ತಲ್ವ, ಆದರೆ ಈ ಸತಿ ಒಳ್ಳೆ ಬ್ಯಾಟಿಂಗ್ ನಾನಂತೂ ಮಾಡಿದೆ. ಏಕೆಂದರೆ ಅಡುಗೆನೂ ತುಂಬ ಚೆನ್ನಾಗಿತ್ತು, ವೆರೈಟಿ ಇತ್ತಲ್ವ, ಸರಿಯಾಗಿ ಬಾರಿಸಿದ್ದೆ. ಇವಾಗ ಶಾಸ್ತ್ರ ಇನ್ನೊಂದು ಯಾವುದೋ ಬಾಕಿ ಇತ್ತು ಅಂತ ಮಾಡ್ತಾಯಿದ್ರು. ನಾನು ಹೋಗಿದ್ದು ಅದಕ್ಕೆ ನೋಡಿರಲಿಲ್ಲ. ಫಸ್ಟ್ ನೋಡಿದ್ರಲ್ಲ, ನನ್ನನ್ನು ಮಾತಾಡಿಸ್ತಾಯಿದ್ರು. ನಾನು ಅಂದೆ ಯೂಟ್ಯೂಬಿಗೆ ವೀಡಿಯೋ ಹಾಕೋಕ್ಕೆ ತೆಗಿತಾ ಇದ್ದೀನಿ ಕ್ಲಿಪ್ಪಿಂಗ್ ಅಂತೆಲ್ಲ ಹೇಳ್ತಾ ಇದ್ದೆ. ಅದೇ ಥರ ಮಾತಾಡಿಕೊಂಡು ಇವಾಗ ಒಂದಷ್ಟು ವೀಡಿಯೋನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಜೋಶಲ್ಲಿ. ಅದು ನನ್ನ ಜೋಶ್ ಗೊತ್ತಲ್ಲ, ಐದು ನಿಮಿಷ ಹತ್ತು ನಿಮಿಷ ಮಾತ್ರ ಇರುತ್ತೆ. ಆಮೇಲೆ ನಾನು ಆ ಮೊಬೈಲ್ ಎಲ್ಲಿರುತ್ತೋ ನಾನು ಎಲ್ಲಿರ್ತೀನೋ ಅನ್ನೋದೇ ಗೊತ್ತಿರಲ್ಲ. ಎಷ್ಟೋ ಸತಿ ಮೊಬೈಲ್ ಎಲ್ಲಿ ಅಂತ ಹಸ್ಬೆಂಡ್ ಹತ್ರ ಕೇಳಿ ಉಗಿಸ್ಕೊಂಡಿದ್ದುಂಟು. ಏಕೆಂದರೆ ಮೊಬೈಲ್ ಒಂದು ಕಡೆ, ನಾನೊಂದು ಕಡೆ ಕಳ್ದು ಹೋಗೋ ರೇಂಜಿಗೆ ಆಗಿ ಆಗಿತ್ತು. ಅಷ್ಟು ಮಾತಲ್ಲಿ ಮುಳುಗಿ ಹೋಗಿದ್ದೆ. ಇವಾಗಿನ ಶಾಸ್ತ್ರ ಬಂದುಬಿಟ್ಟು ಫಸ್ಟು ಚಪ್ರ ಶಾಸ್ತ್ರನ ಮಾಡ್ತಾಯಿದ್ದಾರೆ. ಚಪ್ರಕ್ಕೆ ಅರಿಶಿನ ಕುಂಕುಮ ಮತ್ತು ಹೂವೆಲ್ಲ ಇಡಿಸಿ ಅದೊಂದು ಶಾಸ್ತ್ರ ಮಾಡ್ತಾರಲ್ಲ, ಚಪ್ರ ಶಾಸ್ತ್ರ, ಅದನ್ನು ಮಾಡ್ತಾಯಿದ್ದಾರೆ. ಈ ಉಪನಯನ ನಡೆದಿದ್ದು ಮನೆ ಮನೆಯಲ್ಲೇ ಇಷ್ಟು ಗ್ರ್ಯಾಂಡಾಗಿ ಫಂಕ್ಷನ್ ಮಾಡಿದರು ಮೂರು ದಿನವೂ. ಸಿಕ್ಕಾಪಟ್ಟೆ ಖುಷಿ ಆಯಿತು ಆ್ಯಂಡ್ ತುಂಬ ಎಂಜಾಯ್ ಮಾಡಿದ್ವಿ. ಆದರೆ ಒಂದೇ ಒಂದು ಸ್ವಲ್ಪ ಬೇಜಾರು, ನಮ್ಮ ಐಶುಗೆ ಹುಷಾರಿರಲಿಲ್ಲ ಸೆಕೆಂಡ್ ಡೇ. ಹಾಗಾಗಿ ಸೆಕೆಂಡ್ ಡೇದು ಯಾವುದೇ ಥರ ಕ್ಲಿಪ್ಪಿಂಗ್ ನನ್ನ ಹತ್ರ ಇಲ್ಲ. ನಾವು ಆಸ್ಪತ್ರೆಗೆ ಹೋಗಿದ್ವಿ. ಒಂದು ಅವಳಿಗೆ ಸಿಕ್ಕಾಪಟ್ಟೆ ಅಳ್ತಾ ಇದ್ಲ, ಏನಾಯಿತು ಅಂತ, ಜ್ವರ ಆ ಥರದ್ದೆಲ್ಲ ಇತ್ತು. ಹಾಗಾಗಿ ಸೆಕೆಂಡ್ ಡೇದು ಯಾವುದೇ ಥರ ಕ್ಲಿಪ್ಪಿಂಗ್ ಇಲ್ಲ. ಬಟ್ ಪ್ರೋಗ್ರಾಮ್ ಎಲ್ಲ ತುಂಬ ಚೆನ್ನಾಗಾಯಿತು. ಮತ್ತು ಮಧ್ಯಾಹ್ನ ಮೇಲಿಂದ ಪುಟ್ಟಿ ಫುಲ್ ಆರಾಮಾಗಿದ್ಲು. ಆವಾಗ ಪ್ರೋಗ್ರಾಮ್ ಎಲ್ಲ ಮುಗ್ದೇ ಹೋಗಿತ್ತು. ಹಾಗಾಗಿ ಸೆಕೆಂಡ್ ಡೇದು ಯಾವುದೂ ಕ್ಲಿಪ್ಪಿಂಗ್ ಇಲ್ಲ. ಫಸ್ಟ್ ಇದು ಉಪನಯನ ದಿನದೇ ಕ್ಲಿಪ್ಪಿಂಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಚಪ್ರದ ಪೂಜೆ ಆಯ್ತಲ್ವ, ನೆಕ್ಸ್ಟು ಇವಾಗ ಹ ಇದು ಏನು ನೈವೇದ್ಯ ಮಾಡಬೇಕು ಅಂತ ಹಪ್ಪಳ ಮತ್ತು ಬಾಳೆಹಣ್ಣು ಇಟ್ಬಿಟ್ಟು ಎರಡು ಸೈಡು ನೈವೇದ್ಯ ಮಾಡೋ ಮಾಡ್ತಾಯಿದ್ದಾರೆ.
ಇದನ್ನೆಲ್ಲ ಶಾಸ್ತ್ರ ನಾನು ಇದೆಲ್ಲ ಏನು ಅಂತ ದೊಡ್ಡಮ್ಮನ ಕೇಳಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಕೆಲವೊಂದು ಸತಿ ಜೋಶಲ್ಲೆಲ್ಲ ಹೇಳಿರ್ತೀನಿ, ಅದು ತಪ್ಪು ತಪ್ಪಾಗಿರುತ್ತೆ. ಹಾಗಾಗಿ ಈ ಸತಿ ತಪ್ಪು ಹೇಳೋದು ಬೇಡ ಅಂತ ಹೇಳಿ ದೊಡ್ಡಮ್ಮನ ಒಂದು ಸತಿ ಕೇಳಿ ಆಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇವಾಗ ಎದುರುಗೊಳ್ಳೋ ಶಾಸ್ತ್ರ ಅಂತ ಹೇಳ್ತಾರೆ. ಬಾಸಿಂಗ ಮತ್ತು ಪೇಟ ತಂದಿದ್ದಾರಲ್ಲ ಅದಕ್ಕೆ ಸೋದರ ಮಾವ ಅವರು ಅದನ್ನು ತಗೊಂಬಂದಾಗ ಅದಕ್ಕೆ ಪೂಜೆ ಎಲ್ಲ ಮಾಡಿ ಅದಕ್ಕೆ ಅವರನ್ನು ಗ ಅಂದರೆ ಕಾರ್ಯಕ್ರಮಕ್ಕೆ ಎದುರುಗೊಳ್ಳೋದು ಅಂತ ಅಷ್ಟೇ. ಸೊ ಹಾಗೆ ಕಾಮಿಡಿ ಎಲ್ಲ ನಡೀತಾ ಇತ್ತು. ಅದೇ ರಾ ಕ್ಲಿಪ್ಪಿಂಗ್ ಹಾಕೋಣ ಅಂತ ಅಂದ್ಕೊಂಡೆ, ಬಟ್ ಹೆವಿ ಅದು ಸೌಂಡಲ್ಲಿ ಎಲ್ಲರೂ ಮಾತಾಡ್ತಾ ಇದ್ದಾಗ ಯಾರು ಏನು ಮಾತಾಡಿದ್ದಾರೆ ಅಂತಲೇ ಸರಿ ಗೊತ್ತಾಗಲ್ಲ. ಹಾಗಾಗಿ ನಾನು ವಾಯ್ಸ್ ಓವರ್ನ ಕೊಡ್ತಾಯಿದ್ದೆ. ಅವರಿಗೆ ಪಾದ ಪೂಜೆನೂ ಸಹ ಮಾಡಬೇಕಾಗತ್ತೆ. ಪಾದ ಪೂಜೆ ಎಲ್ಲ ಮಾಡಿ ಅವರನ್ನು ಎದುರುಗೊಳ್ಳ ಮೇಲೆ ಅವನಿಗೆ ಪೇಟ ಬಾಸಿಂಗ ಎಲ್ಲ ಕಟ್ತಾರೆ ಅತೀಕ್ಷಿಗೆ. ಅದೇ ಶಾಸ್ತ್ರ ನಡೀತಾ ಇದೆ. ಇದೆಲ್ಲ ಶೂಟ್ ಮಾಡಿಕೊಟ್ಟಿದ್ದು ಇಂಚರ ಅಂತ. ಅವಳು ಪಾಪ ಅವಳ ಜೊತೆ ನಾನು ವೀಡಿಯೋ ಮಾಡಬೇಕಿತ್ತು, ಲಾಸ್ಟಿಗೂ ಮಾಡೋಕ್ಕೆ ಆಗಲಿಲ್ಲ. ಒಂದೇ ಒಂದು ಕ್ಲಿಪ್ಪಿಂಗ್ ಸಹ ಇಲ್ಲ. ಹೇಳಿದ್ದೆ ನನ್ನ ಜೊತೆ ವೀಡಿಯೋ ಮಾಡು ಬಾ ಅಂತ, ಅವಳಿಗೂ ಇಂಟ್ರೆಸ್ಟ್ ಇದೆ ಹಾಗಾಗಿ. ಆದರೆ ಪಾಪ ಆಗಲೇ ಇಲ್ಲ. ಈ ಥರ ಸ್ವಲ್ಪ ಐಶು ನೋಡ್ಕೊಳ್ಳೋದೇ ನಂಗೆ ಆಗೋಯ್ತು, ಏಕೆಂದರೆ ಸೆಕೆ ಜಾಸ್ತಿ ಇತ್ತಲ್ವ, ಕಿರಿಕಿರಿ ಕಿರಿ ಮಾಡ್ತಾ ಇರ್ತಾರೆ. ಹಾಗಾಗಿ ಈ ಥರ ಹರಳಲ್ಲಿ ನೋಡಿ ಒಬ್ರಿಗೊಬ್ರು ಈ ಥರ ಹಾಕ್ಕೊಂಡ್ರೆ ನಮ್ಮ ಎದುರುಗೊಳ್ಳೋ ಶಾಸ್ತ್ರ ಮುಕ್ತಾಯವಾಗುತ್ತೆ. ನೆಕ್ಸ್ಟ್ ಅವರೆಲ್ಲ ಬರ್ತಾರೆ, ಅವನಿಗೆ ಬಾಸಿಂಗ ಮತ್ತು ಪೇಟ ಎಲ್ಲ ಹಾಕ್ತಾರೆ ಅಷ್ಟೇ. ಇಲ್ಲೊಂದು ಸ್ವಲ್ಪ ತಂಪಿತ್ತು. ಸೊ ನಮ್ಮ ಅಣ್ಣನ ಮಗ ವಸಿಷ್ಠ ಮತ್ತು ನಮ್ಮ ಐಶು ಇಬ್ಬರು ಚೆನ್ನಾಗಿ ಆಟಾಡಿದ್ದಾರೆ. ಎಷ್ಟು ಆಟಾಡಿದ್ದಾರೆ ಅಂತ ಹೇಳೋಕ್ಕಾಗಲ್ಲ, ಅವರಿಬ್ಬರು ಇದ್ದಿದ್ದೇ ಇಲ್ಲಿ ಜಾಸ್ತಿ. ಮತ್ತು ಅದಾದಮೇಲೆ ನೋಡಿ ಕರ್ಕೊಂಬರ್ತಾರೆ ನಮ್ಮ ದೊಡ್ಡಮ್ಮ ಮತ್ತು ಇನ್ನೊಬ್ಬರು ಯಾರು ಅಂತ ಸರಿ ಗೊತ್ತಿಲ್ಲ, ಅವರಿಬ್ಬರು ಸೇರಿ ನಾಲ್ಕು ಜನಕ್ಕೂ ಆರತಿ ಮಾಡ್ತಾರೆ. ಪೇಟ ಎಲ್ಲ ಕಟ್ಟಿದ ಮೇಲೆ ಒಂದು ಲಕ್ಷಣ ಅಲ್ಲ, ಇನ್ನೂ ಉಪನಯನ ಸಂಧ್ಯಾ ವಂದನೆ ಕಲಿಯೋದು ಅದೆಲ್ಲ ಅವನಿಗೆ ಇರತ್ತೆ, ಪ್ರತಿದಿನ ಮಾಡಬೇಕಾಗತ್ತೆ. ಸೊ ಆರತಿ ಮಾಡ್ತಾಯಿದ್ದಾರೆ. ಅಲ್ಲಿ ಹೋಮ ಎಲ್ಲ ನಡೀತಾ ಇತ್ತಾ, ಹೊಗೆ ಅಂದರೆ ಹೊಗೆ, ಹೋಮ ಎಲ್ಲ ಆಲ್ರೆಡಿ ಆಗಿತ್ತು, ಉಪನಯನದ ಹೋಮ ಎಲ್ಲ. ನಂಗೆ ವೀಡಿಯೋನೇ ಮಾಡೋಕ್ಕಾಗ್ತಿರ್ಲಿಲ್ಲ ಕರೆಕ್ಟಾಗಿ, ಹಾಗಾಗಿ ಸ್ವಲ್ಪ ವೀಡಿಯೋ ಮಾಡಿ ನೆಕ್ಸ್ಟ್ ಈ ಕಡೆ ಬಂದೆ, ಒಂದೇ ಒಂದು ಫೋಟೋ ತೆಗಿಯೋಣ ಅಂತ ಹೇಳಿಬಿಟ್ಟು, ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಅಂತ. ಸೊ ರವಿ ಅಣ್ಣ, ಅತ್ತಿಗೆ, ಅತೀಕ್ಷು ಮತ್ತು ಪೂರ್ಣಿಮಕ್ಕ. ಇದಿಷ್ಟು ಉಪನಯನದ ವೀಡಿಯೋ. ಮತ್ತು ಊಟದ್ದು ಎಲ್ಲ ಯಾವುದೂ ಕ್ಲಿಪ್ಪಿಂಗ್ ತೊಗೊಳ್ಳಿಲ್ಲ. ಆ ಟೈಮಲ್ಲಿ ನನ್ನ ಮೊಬೈಲೇ ಇರಲಿಲ್ಲ. ಅಣ್ಣ ವೀಡಿಯೋ ಮಾಡು ಅಂತ ಹೇಳ್ತಿದ್ದ, ನನ್ನ ಮೊಬೈಲ್ ಎಲ್ಲಿಟ್ಟಿದ್ದೀನಿ ಅಂತಲೇ ನನಗೆ ಗೊತ್ತೇ ಇರಲಿಲ್ಲ. ಆ ಥರ ಪರಿಸ್ಥಿತಿ ನಂದು. ಸಂಜೆ ಪ್ರಮೋದ್ ಅಕ್ಕನ ಮನೆಗೆ ಬಂದ್ವಿ, ಸ್ವಲ್ಪ ಹೊತ್ತು ಇದ್ದು ಹೋಗೋಣ ಅಂತ. ಒಂದು ನಿಮಿಷ ದಾರಿ, ಹಾಗಾಗಿ ಅಲ್ಲಿಗೆ ಬಂದ್ವಿ. ಅಲ್ಲಿ ಮಣ್ಣಾಟ ಸ್ಟಾರ್ಟು ನಮ್ಮ ಐಶುದು.
ನಮ್ಮ ಅಣ್ಣಂದೊಂದು ಕಾಮಿಡಿ, ನಾನಿವತ್ತು ದನದ ಹಾಲು ಕರ್ಕೊಡ್ತೀನಿ ಅಂತ. ಎಲ್ಲ ಕಾಮಿಡಿ ಆಗ್ತಿತ್ತು, ನಿಂಗೆಲ್ಲರೂ ಜಾರ್ಸ್ ಹೋದರೆ ಏನು ಮಾಡ್ತೀಯ ಅಂತ. ಅವನಿಗೆ ರೂಢಿ ಇದೆ, ಅವ್ನು ರತ್ನಮಾನಸ ಉಜಿರೆಯಲ್ಲಿ ಓದಿದ್ದಲ್ವ, ಅಲ್ಲೆಲ್ಲ ಡೈಲಿ ಹಾಲೆಲ್ಲ ಕರಿಯೋದು, ಪ್ರತಿಯೊಂದು ಕೆಲಸನೂ ಮಾಡಬೇಕಿತ್ತಂತೆ ಹಾಸ್ಟೆಲಲ್ಲಿ, ಹಾಗಾಗಿ ರೂಢಿ ಇದೆ. ಮನೆಗೆ ಬಂದಾಗಲೂ ಒಂದೊಂದು ಸತಿ ಹೆಲ್ಪ್ ಮಾಡಿಕೊಡ್ತಾನೆ. ಇವತ್ತು ಪ್ರಮೋದ್ ಅಕ್ಕಗೆ ಹೆಲ್ಪ್ ಮಾಡೋಕ್ಕೆ ಹೋಗಿದ್ದ. ಆ ಪಾಪ ದನ ಗಾಬರಿ ಆಗಿತ್ತು, ತುಂಬ ಜನ ಇದ್ವಿ, ಮಾತಾಡ್ತಾ ಇದ್ವಲ್ಲ, ಅಣ್ಣ ಕಾಮಿಡಿ ಮಾಡೋಕ್ಕಲ್ವ, ಅದೊಂದು ಸ್ವಲ್ಪ ಹೆದರಿತು ಸ್ಟಾರ್ಟಿಂಗಲ್ಲಿ. ಆಮೇಲೆ ಒಂದು ಎರಡು ನಿಮಿಷ ಆಗ್ತಿದ್ದಂಗೆ ರೂಢಿ ಆಯಿತು. ಮತ್ತು ಹಾಲು ಕರಿಯೋದೆಲ್ಲ ಜಾಸ್ತಿ ತೋರಿಸ್ಬಾರ್ದು, ನೋಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಅದಷ್ಟೇ ಕ್ಲಿಪ್ಪಿಂಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ಐಶು ಆಟನ ಇವಾಗ ನೋಡಿ ಯಾವ ಥರ ಅಂತ. ಮಣ್ಣು ಆಡಿದ್ಲು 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 ಅಶಿಷ್ಟಲ್ಲ, ಫುಲ್ಲು ಆ ಬಟ್ಟೆಗೆ ಎಂತಕ್ಕೂ ಬರಲ್ಲ, ಆ ರೇಂಜಿಗೆ ಆಟ ಆಡಿದ್ದಾಳೆ. ಬರೀ ಬರಿಗಾಲಲ್ಲಿ, ಅದ್ರ ಸ್ಲಿಪ್ಪರೂ ಹಾಕ್ತಿಲ್ಲ. ಹಾಗೆ ಎಂತಾರು ಮಾಡು ಅಂತ ಸುಮ್ಮನೆ ಬಿಟ್ಟಿದ್ದೆ. ಅವರಪ್ಪ ಜೊತೆಗಿದ್ದರು, ನಂದು ಗೊತ್ತಲ್ಲ ಎಲ್ಲ ಪುರಾಣ ಹೊಡಿತಾ ಇದ್ದೆ. ಅದ್ರಲ್ಲಿ ಬೇರೆ ಪ್ರಮೋದ್ ಅಕ್ಕನ ಮನೇಲಿ ಸಾಕಷ್ಟು ವೆರೈಟಿ ಗಿಡಗಳಿತ್ತು, ನೋಡೋಣ ಅಂತ ಒಂದು ರೌಂಡ್ ಹೋಗ್ತಾ ಇದ್ದೆ. ಸರಿ ಕ್ಲಿಪ್ಪಿಂಗ್ನ ತೊಗೊಳ್ಳಿಲ್ಲ, ದೂರದಿಂದನೇ ಸ್ವಲ್ಪ ಹಾಗೆ ತೊಗೊಂಡು ಈ ಕಡೆಯಿಂದ ಒಂದು ಒಂದು ಕಡೆಯಿಂದ ಮಾತಾಡೋದು, ಒಂದು ಕಡೆ ಮೊಬೈಲ್ ಇಟ್ಕೊಂಡು ಶೂಟ್ ಮಾಡೋಕ್ಕೆ ಹೋಗೋದು, ಆ ಥರ ಪರಿಸ್ಥಿತಿ. ತುಂಬ ವೆರೈಟಿ ಗಿಡನ ನೆಟ್ಟಿದ್ದಾರೆ. ಮತ್ತು ಹಳ್ಳಿ ವಾತಾವರಣನೇ ಸೂಪರಲ್ಲ, ಬೋರೇ ಆಗಲ್ಲ. ಫ್ಯಾನು ಬೇಡ ಏನೂ ಬೇಡ, ಹೊರಗಡೆ ಕೂತ್ರೆ ತಂಪಾದ ಗಾಳಿ ಬರುತ್ತೆ. ನೋಡಿ ದಾಸವಾಳ ಗಿಡನ ಮರನ ಅನ್ನೋ ಥರ ಆಗಿದೆ, ಅಷ್ಟು ದೊಡ್ಡ ಆಗಿದೆ. ಹಾಗೆ ಹೊರ ಅವ್ರ ಮನೆಯಲ್ಲಿ ಸ್ವಲ್ಪ ಹೊತ್ತು ಕಳೆದ್ವಿ ಕಾಲ, ಏಕೆಂದರೆ ಅವ್ರ ಮನೆಗೆ ಹೋಗ್ದೇನೂ ತುಂಬ ದಿನ ಆಗಿತ್ತು. ಅಲ್ಲಿಂದ ಬರ್ಬೇಕಾದ್ರೆ ಒಂದು ಆರೂವರೆ ಆಗಿತ್ತೇನೋ, ಅಷ್ಟೊತ್ತಿಗೆ ನೋಡಿದ್ರೆ ಇವರೆಲ್ಲ ಆಟ ಆಡ್ತಾ ಇದ್ದಾರೆ. ಹಾಗಾಗಿ ಆಮೇಲೆ ನಾವು ಅಂದ್ವಿ, ನಾವೆಲ್ಲ ಬಂದ್ವಾ ಒಂದು ನಾಲ್ಕೈದು ಜನ. ಆಮೇಲೆ ನಮ್ಮನ್ನು ಆಟಕ್ಕೆ ಸೇರಿಸ್ಕೊಂಡ್ರು ಪಾಪ, ಅವರೆಂತೋ ಆಟ ಆಡ್ತಿದ್ರು, ಜೊತೆಗೆ ನಮ್ಮನ್ನು ಸೇರಿಸ್ಕೊಂಡ್ರು. ತುಂಬ ಎಂಜಾಯ್ ಮಾಡಿದ್ವಿ ಮಾತ್ರ. ಇಲ್ಲಿ ಒಂದು ಏಳೆಂಟು ವೆರೈಟಿ ಆಟ ಆಡಿದ್ರು. ಈ ಥರನೂ ಆಟ ಉಂಟಾ, ನಮಗೆ ಬರೀ ಕೆರೆ ದಡ ಹಾಗಿದ್ದು ಲಗೋರಿ ಬರ್ಚಂಡ ಹಂಗಿದ್ದೇ ಆಟಾಡಿ ಗೊತ್ತು. ಇದ್ರ ಇಲ್ಲಿ ಎಷ್ಟು ಸಕ್ಕತ್ತಾಗಿ ಅವ್ರು ಆಟ ಆಡಿಸಿದ್ರು ಗೊತ್ತಾ. ಈ ಗೇಮಲ್ಲಿ ನಾವೇ ವಿನ್ ಆಗಿದ್ದು. ಅದು ತೆಂಗಿನಕಾಯಿ ಚಿಪ್ಪು ಗರಟ ಅಂತ ಹೇಳ್ತಾರಲ್ಲ ಅದು, ಅದನ್ನು ಆ ಥರ ಪಾಸ್ ಮಾಡ್ತಾ ಹೋಗಬೇಕು. ಫಸ್ಟ್ ಇದ್ದವ್ರು ಲಾಸ್ಟ್ ಹೋಗಿ ಆಮೇಲೆ ಫಸ್ಟ್ ಬರಬೇಕು. ಅದು ಯಾವಾಗ ಆ ಥರ ಬಂದವರು ಫಸ್ಟು ಅಂತ. ಚೆನ್ನಾಗಿತ್ತು ಆಟ, ಫುಲ್ ಕಾಮಿಡಿ. ಒಂದು ಕಡೆ ಅಲ್ಲಿ ಪಕ್ಕದಲ್ಲಿ ನೋಡ್ಬೋದು ಕ್ರಿಕೆಟ್ ಆಡ್ತಾಯಿದ್ರು. ಕೆಲವ್ರಿಗೆ ಬಾಲೆಲ್ಲ ಬಿತ್ತು ಅವ್ರು ಕ್ರಿಕೆಟ್ ಆಡ್ಬೇಕಾದ್ರೆ, ಅದನ್ನು ಲೆಕ್ಕಿಸದೆ ಇದ ಈ ಥರ ಎಲ್ಲ ಆಟ ಆಡೋದು ಯಾವಾಗಲೂ ಸಿಗಲ್ಲ ಅಂತ ಹೇಳಿಬಿಟ್ಟು ನಾವು ಸಖತ್ತಾಗಿ ಎಂಜಾಯ್ ಮಾಡಿ ಆಟ ಆಡಿದ್ವಿ. ಸೊ ಇದನ್ನು ನಾನು ಇನ್ನು ಮ್ಯೂಸಿಕ್ ಹಾಕಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಯಾಕೆ ಅಂದರೆ ನನ್ನದೇ ಮಾತು ಕೇಳ್ತಾ ಇದ್ದರೆ ನಿಮಗೆ ಬೋರ್ ಆಗ್ಬೋದು ಅಂತ ಅಷ್ಟೇ. ಸೊ ಇವಾಗ ಮ್ಯೂಸಿಕ್ ಜೊತೆ ಈ ವಿಡಿಯೋನ ಎಂಜಾಯ್ ಮಾಡಿ.
ಅಣ್ಣ ತಿನ್ನಣ್ಣ, ಅದನ್ನೇ ಹಾಕ್ತೀರಿ.
ತಾಳು.
ನಿಂಗೆ ಬೇಕಾ?
ಹಾ.
ನೋಡಿ, ಇದಕ್ಕೆ ಬೇಕಂತೆ.
ಈಗ
ಅಲ್ಲೋಡು,
ಹ್ಮ್ ಸರಿ, ವಿಡಿಯೋ ಮಾಡು.
ಹಾಂ, ಇವರೆಲ್ಲ ಬರ್ತಾ ಇದ್ದಾರೆ.
ಹೋಗ ಹೋಗ.
ಅವಳು ನಿಂದು ಹೊಟ್ಟೆ ಮಾಡು.
ದೊಡ್ಡಪ್ಪ ಹೋದ್ರ? ಇಲ್ಲಿದ್ರು ಈಗೆಲ್ಲ.
ಒಂದು ರೌಂಡ್ ಆಟ ಆಡ ಆದಮೇಲೆ ಹಲಸಿನ ಹಣ್ಣಿನ ಪಾರ್ಟಿ. ಅದು ಆದಮೇಲೆ ಮತ್ತೆ ಮ್ಯೂಸಿಕಲ್ ಚೇರು. ಇದರಲ್ಲಿ ನಾನು ಸೋತು ಸುಣ್ಣ ಆದೆ. ನಾನು ಸೋತಿದ್ದಕ್ಕೆ ನನಗೆ ನನ್ನ ಇಬ್ಬರು ಅಣ್ಣಗೆ ನನ್ನ ತಮ್ಮಗೆ ಭಾರಿ ಖುಷಿ ಆಯಿತು. ನನ್ನ ಸೋಲನ್ನೇ ಕಾಯ್ತಾ ಇದ್ದರು ಅವರು. ಇದಾದ ಮೇಲೆ ನಾನು ನಿಮಗೆ ಹಿಂದಿನ ದಿನ ಫಂಕ್ಷನಲ್ಲಿ Dance ಎಲ್ಲ ಇತ್ತು ಅಂತ ಹೇಳಿದ್ನಲ್ಲ, ಅದನ್ನು ಶೇರ್ ಮಾಡ್ತೀನಿ ಅಲ್ಪ ಸ್ವಲ್ಪ. ಯಾಕೆಂದರೆ ಜಾಸ್ತಿ ಲೆಂತ್ ಆಗಿಬಿಡುತ್ತೆ, ಮತ್ತು ಫುಲ್ ಸಾಂಗ್ ಹಾಕಿ ಅಂದರೆ ವೀಡಿಯೋ ಹಾಕಿದ್ರೆ ಕಾಪಿರೈಟ್ ಇಶ್ಯೂ ಕೂಡ ಬರುತ್ತೆ. ಹಾಗಾಗಿ ನನ್ನ ಕೈಲಾದಷ್ಟು ಅಲ್ಪ ಸ್ವಲ್ಪ ವೀಡಿಯೋನ ಹಾಕಿದ್ದೀನಿ. ನಿಮಗೂ ಖುಷಿ ಆಗ್ಬೋದು ವೀಡಿಯೋ ನೋಡಿ. ಯಾವುದೇ ಥರ ಸ್ಕಿಪ್ ಮಾಡದೆ ವೀಡಿಯೋನ ನೋಡಿ. ನಂದು ಯಾವುದೇ ಪರ್ಫಾರ್ಮೆನ್ಸ್ ಇಲ್ಲ, ನಮ್ಮದು ಗ್ರೂಪ್ ಡ್ಯಾನ್ಸು ಇಷ್ಟೇ. ಬಟ್ ಬೇರೆಯವ್ರದ್ದಿದೆ, ನೀವು ನೋಡಿ ಎಂಜಾಯ್ ಮಾಡಿ.
ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು ಕೊಂಡನು ಕೊಡುವುದನ್ನು ಕೊಟ್ಟು.
ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು ಅಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
రాజమండ్రి రాగమంజరి మాయమ్మ మేస్తిరి కళాకారుల ఫ్యామిలీ మరి నే గజ్జ కడితే నిద్రపోదు నిండు రాత్రి.
ಜಂ ತಕ ಜಂ ಜಂ ತ ತಕಿಟ ತ ತ ತ ಜಂ ಕಿಡತಕ ಜಂ ತ ತ ತಣಂ ತ ತ ತ.
నమామి నమామి ఈశ్వరనాట్య పూజితం.
ಸಿಂಗಾರ ಸಿರಿಯೇ ಅಂಗಾಲಿನಲೆ ಬಂಗಾರ ಗೆವ ಮಾಯೆ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸರಸ ಛಾಯೆ.
बैठे ही बैठे मैंने दिल खो दिया।
बैठे बिठाए जन्नत दिखाए हाँ, ओ रामा ये इश्क आए, बैठे बिठाए जन्नत दिखाए हाँ।
ಹಾ ನೋಡು, ದೋಸೆ ಎಕ್ಸ್ಚೇಂಜ್ ಆಯ್ತು ಅಂತ ಗೊತ್ತಾಯ್ತು.
ಓ ಓ, ಹಿಂಗಾಗಿದ್ದೆಲ್ಲ ಅವನಿಗೆ ಹಾಕಿದ್ದೆಲ್ಲ ಇಲ್ಲಿಗೆ ಬರೋದ?
ದೋಸೆ ಎಕ್ಸ್ಚೇಂಜ್ ಆಗಿದ್ದು ಏ ನನ್ಗೂ ಹಾ, ಬಡ್ಸೋದು. ಬೆಲ್ಲ ಬಡಿಸಿದೀನಿ, ಹಾಕ.
ಅದೇ ಇದು ಹೆಂಗ್- ಹಂಗೆ ಹಂಗೆ ಆಗಿದ್ದು. ಹಾಂ, ಬಡ್ಸು ಬಡ್ಸು.
ಇದ್ ನಂಗ್ ಕಳಿಸ್ತೀರಾ? ಅಯ್ಯಪ್ಪ, ಬೇಡ ಕಣ, ಸುಮ್ಮನೆ ಹೇಳಿದ್ದು, ಸುಮ್ಮನೆ ಹೇಳಿದ್ದು.
ಹಾಂ.
ಬೆಲ್ಲ ಹಾಕ್ಲಾ?
ಇವತ್ತಿನ ವಿಡಿಯೋ ಇಷ್ಟೇ. ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನೆಕ್ಸ್ಟು ಇನ್ನೂ ಒಳ್ಳೆಯ ವಿಡಿಯೋ ಜೊತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್ ಬಾಯ್.